ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಕೆಎಚ್ ವೇಣುಕುಮಾರ್ ಅವರು ಇಂದು ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದರು. ಎರಡು ವರ್ಷ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಬಾಳುಗೋಪಾಲ್ ಅವರು ಕರ್ತವ್ಯ ನಿರ್ವಹಿಸಿದ್ದರು. ಈ ಹಿಂದಿನ ಒಪ್ಪಂದದಂತೆ ಇಂದು ಪತ್ರಕರ್ತರ ಭವನದಲ್ಲಿ ನಡೆದ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ವೇಣುಕುಮಾರ್ ಅವರಿಗೆ ಎರಡನೇ ಅವಧಿಗೆ ಅಧ್ಯಕ್ಷ ಸ್ಥಾನವನ್ನ ಬಿಟ್ಟುಕೊಟ್ಟರು. ಈ ಸಂದರ್ಭದಲ್ಲಿ ಮಾತನಾಡಿದ ನಿರ್ಗಮಿತ ಅಧ್ಯಕ್ಷರಾದ ಬಾಳುಗೋಪಾಲ್, ಎರಡು ವರ್ಷಗಳ ಕಾಲ ಪತ್ರಕರ್ತರ ಸಂಘದಲ್ಲಿ ಉತ್ತಮವಾಗಿ ಕೆಲಸ ಮಾಡಲು ಸಹಕರಿಸಿದಂತಹ ಎಲ್ಲಾ ಸದಸ್ಯರು ಮತ್ತು ಪದಾಧಿಕಾರಿಗಳಿಗೆ ನಾನು ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸುವುದಾಗಿ ಹೇಳಿದರು. ಪತ್ರಕರ್ತರು ಒಂದು ಕುಟುಂಬವಿದ್ದಂತೆ, ಎಲ್ಲಾ ಹಿರಿಯ ಕಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಿದ್ದೇನೆ. ಮುಂದೆಯೂ ಕೂಡ ನೂತನ ಅಧ್ಯಕ್ಷರಾದ ವೇಣುಕುಮಾರ್ ಅವರು ಸಂಘವನ್ನ ಇನ್ನೂ ಉತ್ತಮವಾಗಿ ನಡೆಸಲಿ, ಅದಕ್ಕೆ ನನ್ನ ಸಂಪೂರ್ಣ ಸಹಕಾರ ಮತ್ತು ಬೆಂಬಲವಿರುತ್ತದೆ ಎಂದರು.
ಈಗಾಗಲೇ ನಿಮ್ಮೆಲ್ಲರ ಸಹಕಾರದಿಂದ ಎರಡು ವರ್ಷ ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ ಹಲವಾರು ಕಾರ್ಯಕ್ರಮಗಳನ್ನು ನೆರವೇರಿಸಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಪೂರ್ಣ ಸಹಕಾರ, ನಿಮ್ಮ ಸಹಕಾರ ಕೊಟ್ಟಿದ್ದಕ್ಕೆ ನಾನು ಎಲ್ಲ ತಾಲೂಕು ಪದಾಧಿಕಾರಿಗಳಿಗೆ, ಸದಸ್ಯರುಗಳಿಗೆ ಅನಂತ ಅನಂತವಾದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಹಲೋ ಸರ್, ಹಾಂ ನಮಸ್ತೆ ಸರ್. ಹಾಂ
ಮುಂದಿನ ದಿನಗಳಲ್ಲೂ ಸಮೇತ ಸಂಘದ ಚಟುವಟಿಕೆಗಳಲ್ಲಿ ನನಗೆ ಯಾವ ರೀತಿ ಸಹಕಾರ ನೀಡಿದ್ರಿ ಅದೇ ರೀತಿ ಅಧ್ಯಕ್ಷರಿಗೆ, ಮುಂದಿನ ಅಧ್ಯಕ್ಷರಿಗೂ ಸಹ ಸಹಕಾರ ನೀಡಿ.
ಸರ್ ನಮಸ್ತೆ. ಸರಿ ಬಿಡಿ ಸರ್, ಆಯಿತು. ಸರ್ ಬೆಳಗ್ಗೆ ಒಂದು ಹನ್ನೊಂದುವರೆ ಹತ್ತುವರೆ, ನೀವು ಎಷ್ಟೊತ್ತಿಗೆ ಬರ್ತೀರ ಅಂದರೆ ಅಷ್ಟೊತ್ತಿಗೆ.
ವೈಯಕ್ತಿಕವಾದ ವಿಚಾರಗಳನ್ನು ಅಲ್ಲೇ ಬಿಡಿ, ವೈಯಕ್ತಿಕ ವಿಚಾರಗಳನ್ನು ಯಾವಾಗಲೂ ಸಂಘಕ್ಕೆ ತರಬೇಡಿ.
ಸರಿ ಸರ್, ಆಯಿತು.
ಸಂಘದ ಸಂಘ ಅಂತಂದರೆ ಸಂಘದಿಂದ ಹೊರಗಡೆ ಹೋಗೋದ್ರಿಂದ ಸಂಘ ಅಂತಾಗಲ್ಲ, ಸಂಘದ ಒಳಗಡೆ ಬರಬೇಕು, ಸಂಘದ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕು.
ಸರಿ ಸರ್, ಆಯಿತು ಆಯಿತು, ಓಕೆ ಸರ್.
ಯಾರೇ ಇದರಲ್ಲಿ ನನ್ನ ಸ್ವಾರ್ಥಕ್ಕೆ, ನನ್ನ ಸ್ವಾಭಿಮಾನಕ್ಕೆ ಅಂತ ತಿಳ್ಕೊಂಡು ಸಂಘನ ಎರಡು ಮಾಡೋದಕ್ಕೆ ಯಾರೂ ಪ್ರಯತ್ನ ಮಾಡಬೇಡಿ. ಸಂಘದ ಸದಸ್ಯ ಆಗಬೇಕಾದ್ರೆ ಮೊದಲು ಯೋಚನೆ ಮಾಡಿಬಿಟ್ಟು ಸಂಘದ ಸದಸ್ಯ ಆಗಬೇಕು. ನಂತರದ ಸಂಘದಲ್ಲಿ ಆಗಿದೆ ಹೀಗಿದೆ ಅನ್ನೋದನ್ನು ಬಿಟ್ಟು ಸಂಘದ ಸದಸ್ಯ.
ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ವೇಣುಕುಮಾರ್ ಮಾತನಾಡಿ, ಜಿಲ್ಲಾ ಸಂಘ ರಾಜ್ಯದಲ್ಲಿ ಮಾದರಿಯಾಗಿದ್ದು, ಎಲ್ಲ ಹಿರಿಯರು ಮತ್ತು ಕಿರಿಯರ ಮಾರ್ಗದರ್ಶನದಲ್ಲಿ ಸಂಘವನ್ನು ಸಂಘಟನಾತ್ಮಕವಾಗಿ ಮುನ್ನಡೆಸಿಕೊಂಡು ಹೋಗಲಾಗುವುದು. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡುವುದಾಗಿ ಭರವಸೆ ನೀಡಿದರು.
ನಾವು ಪತ್ರಕರ್ತರ ಸಂಘದಲ್ಲಿ ಇಲ್ಲಿವರೆಗೆ ಏನು ನಡ್ಕೊಂಡು ಬಂದಿದೆಯೋ ಅದು ಅದೇ ನಿಟ್ಟಿನಲ್ಲಿ ಭವಿಷ್ಯದಲ್ಲಿ ಪತ್ರಕರ್ತರ ಏಳಿಗೆಗೆ, ಅವರ ಕ್ಷೇಮಾಭಿವೃದ್ಧಿಗೆ ನಾನು ಸದಾ ಈ ಸಂಘ ಸಂಘದ ಮೂಲಕ ಸ್ಪಂದಿಸುವ ಕೆಲಸವನ್ನು ಮಾಡ್ತೀನಿ ಅಂತ ಮಾತ್ರ ನಾನು ಭರವಸೆ ಕೊಡ್ತಾ, ಸಂಘದ ಎಲ್ಲ ಸದಸ್ಯರನ್ನು ಒಗ್ಗೂಡಿಸ್ಕೊಂಡು ಸಂಘವನ್ನು ನಾವೆಲ್ಲರೂ ಸೇರಿ ಮುನ್ನಡೆಸ್ಕೊ ಹೋಗೋಣ. ಇಲ್ಲಿ ಯಾರೂ ಮೇಲೂ ಯಾರೂ ಕೀಳು ಅನ್ನೋದಂತಲ್ಲ, ಪ್ರತಿಯೊಬ್ಬರೂ ಸೇರಿ ಎಲ್ಲರ ಮಾರ್ಗದ ಎಲ್ಲರ ಸಲಹೆ ಸಹಕಾರಗಳ ಜೊತೆ ಎಲ್ಲರೂ ಒಗ್ಗೂಡಿ ಈ ಸಂಘವನ್ನು ನಡೆಸೋಣ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಏನೇನು ಆಗಬೇಕು ಅದು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಎಲ್ಲ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಮುಂದೆ ತೋರಿಸ್ತೀನಿ.
ಈಗ ಬೇಡ, ಬೇಡ ಬೇಡ.
ಹಾಂ, ಅದೇ ಹಾಂ ಬಂದ್ಬಿಟ್ರಲ್ಲ.
ದಯವಿಟ್ಟು ಯಾರು ಸಹಾಯ ಮಾಡಿ ಅಂತ ಹೇಳಿ ಸುಮ್ಮನೆ ಆಯ್ತು ಅಂತ ಹೇಳಿ.
ನಂತರ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯ ಎಚ್ ಬಿ ಮದನ್ಗೌಡ ಮಾತನಾಡಿ, ಬಾಳುಗೋಪಾಲ್ ಅವರು ಎರಡು ವರ್ಷಗಳ ಕಾಲ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಕೊಟ್ಟ ಮಾತಿನಂತೆ ಇಂದು ಅಧಿಕಾರವನ್ನ ಹಸ್ತಾಂತರಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಮತ್ತು ನೂತನವಾಗಿ ಆಯ್ಕೆಯಾಗಿರುವ ವೇಣುಕುಮಾರ್ ಅವರು ಸಂಘದಲ್ಲಿ ವಿನೂತನ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ತಮ್ಮ ಸಂಘದ ಏಳಿಗೆಗೆ ಶ್ರಮಿಸಬೇಕು ಎಂದು ಕಿವಿಮಾತು ಹೇಳಿದರು.
ಕಳೆದ ಒಂದು ಎರಡು ತಿಂಗಳ ಹಿಂದೆ ಇದೇ ಸಭಾಂಗಣದಲ್ಲಿ ರಾಜ್ಯಾಧ್ಯಕ್ಷರಾದಂತಹ ಶಿವಾನಂದ ತಗಡೂರವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಏನು ಈ ಹಿಂದೆ ಬಾಳು ಬಾಳುಗೋಪಾಲ್ ಅವರ ಅಧ್ಯಕ್ಷ ಅವಧಿಯನ್ನು ಏನು ರಾಜ್ಯಾಧ್ಯಕ್ಷರು ಏನು ತೀರ್ಮಾನವನ್ನು ಹೇಳಿದರು, ಅದಕ್ಕೆ ಸಮ್ಮತಿಯನ್ನು ವ್ಯಕ್ತಪಡಿಸಿ ಅವರ ಮಾತಿಗೆ ಗೌರವವನ್ನು ಕೊಟ್ಟು ನಮ್ಮ ಜಿಲ್ಲಾಧ್ಯಕ್ಷರಾಗಿದ್ದಂಥ ಬಾಳುಗೋಪಾಲ್ ಅವರು ಈ ಅವಧಿಯಲ್ಲಿ ಮೇ ಮೊದಲ ವಾರದಲ್ಲಿ ಅಧಿಕಾರವನ್ನು ಹಸ್ತಾಂತರ ಮಾಡುವುದಾಗಿ ಅವರು ಹೇಳಿದರು. ಅದೇ ರೀತಿ ಇವತ್ತು ನಮ್ಮ ಹಿರಿಯರಾದಂತಹ ಗೋಪಾಲಣ್ಣವರು ತಮ್ಮ ಅಧಿಕಾರವನ್ನು ಉಪಾಧ್ಯಕ್ಷರಾಗಿದ್ದಂತಹ ಕೆ ಎಚ್ ವೇಣುಕುಮಾರ್ ಅವರಿಗೆ
Thank you thank you. ಎಲ್ಲಿದ್ದೀರಿ? ಬನ್ನಿ, ಮಾಡ್ತೀವಿ.
ಅಧ್ಯಕ್ಷ ಅಧಿಕಾರವನ್ನು ಹಸ್ತಾಂತರ ಮಾಡಿದ್ದಾರೆ, ಬಿಟ್ಟುಕೊಟ್ಟಿದ್ದಾರೆ. ಅವರ ಅವಧಿಯಲ್ಲಿ, ಗೋಪಾಲಣ್ಣವರ ಅವಧಿಯಲ್ಲಿ ಹಿರಿಯರಾಗಿದ್ದರೂ ಕೂಡ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿ ಇಡೀ ಜಿಲ್ಲೆಯ ಪತ್ರಕರ್ತರನ್ನು, ಕಿರಿಯರನ್ನೆಲ್ಲ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಒಂದು ಒಳ್ಳೆಯ ಪ್ರಯತ್ನ ಅವರು ಮಾಡಿದ್ದಾರೆ. ಮೊನ್ನೆ ಒಂದು ಮೂರು
ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ವಿಶೇಷ ಆಹ್ವಾನಿತ ಸದಸ್ಯ ರವಿ ನಾಕಲಗೂಡು, ಸಂಘದ ಪ್ರಧಾನ ಕಾರ್ಯದರ್ಶಿ ಮಂಜು ಬನವಾಸೆ, ಸಂಘದ ಪದಾಧಿಕಾರಿಗಳಾದ ಮೋಹನ್ ಕುಮಾರ್, ನಟರಾಜ್ ಕುಮಾರ್, ಜಿ ಪ್ರಕಾಶ್ ಸೇರಿದಂತೆ ಸಂಘದ ಮಾಜಿ ಅಧ್ಯಕ್ಷರು, ಹಿರಿಯ ಸಂಪಾದಕರು ಹಾಗೂ ಸದಸ್ಯರು ಹಾಜರಿದ್ದರು.